ಹಾಯ್, ಹಲೋ, ನಮಸ್ಕಾರ. Welcome back to Vajra Sakhi YouTube channel. ಬೆಳಗ್ಗೆ ಐದು ಮುಕ್ಕಾಲು. ಶ್ವೇತಾ ಹೊಸಪೇಟೆಯಿಂದ ಬೆಂಗಳೂರಿಗೆ ಬಂದಿದ್ದಾಳೆ. ಕರ್ಕೊಂಬರಕ್ಕೆ ನಾನು ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಶ್ವೇತಾ ಜೊತೆ ಇನ್ನೊಬ್ಬ ವಿಶೇಷವಾದ ವ್ಯಕ್ತಿ ಕೂಡ ಬಂದಿದ್ದಾರೆ, ಅವ್ರನ್ನೂ ಕರ್ಕೊಂಬರೋಣ. ಶ್ವೇತಾ ಹೊಸಪೇಟೆಗೆ ಹೋಗಿ ಸುಮಾರು ಒಂದು ಎಂಟತ್ತು ದಿನ ಆದಮೇಲೆ ಬರ್ತಿರೋದು. ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ಹಾಕಿದ್ವಿ, ನಾನು ಮಿಸ್ ಮಾಡ್ಕೊಂಡಿರೋ ಥರ ಒಂದು ವೀಡಿಯೋ ಹಾಕಿದ್ವಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು, ಎರಡು ಮಿಲಿಯನ್ವರೆಗೂ ವ್ಯೂಸ್ ಆಗಿ ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ. ಸೊ ಹಾಗಾಗಿ ಅಷ್ಟು ಪ್ರೀತಿ ತೋರಿಸಿದ ಜನರಿಗೆ ಒಂದು ಬ್ಲಾಗ್ ಮಾಡೋಣ, ವಾಪಸ್ ಬರ್ತಿರೋದು ಅಂತ ಪ್ಲ್ಯಾನ್ ಮಾಡಿ ಈ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಮಜವಾಗಿರುತ್ತೆ. ಬನ್ನಿ ಹೋಗಿ ಕರ್ಕೊಂಬರೋಣ. ಸೊ ಈಗ ರೈಲ್ವೆ ಸ್ಟೇಷನ್ ರೀಚ್ ಆಗಿದ್ದೀವಿ. ಹಂಪಿ ಎಕ್ಸ್ಪ್ರೆಸ್ ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಬರ್ತಿದೆ. ಆ್ಯಕ್ಚುಲಿ ಇದು ಕೆಂಗೇರಿ ರೈಲ್ವೆ ಸ್ಟೇಷನು. ನೋಡಿ ಬೇಕಿದೆ ರೈಲ್ವೆ ಸ್ಟೇಷನ್ ಚೆನ್ನಾಗಿದೆ ಅಂತ. ನಂಗೆ ಭಾಳ ಇಷ್ಟವಾದ ರೈಲ್ವೆ ಸ್ಟೇಷನ್ ಇದು. ಯಾಕಂದರೆ ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ಭಾಳ ಚೆನ್ನಾಗಿತ್ತು. ಆ್ಯಕ್ಚುಲಿ ಸಿನಿಮಾ ಶೂಟಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಶೂಟಿಂಗ್ ಕೊಟ್ಟಿದ್ದಾರೋ ಇಲ್ಲ ನನಗಂತೂ ಗೊತ್ತಿಲ್ಲ, ಬಟ್ ಭಾಳ ಚೆನ್ನಾಗಿದೆ. ನಿನ್ನೆ ಇಲ್ಲಿ ಬೆಂಗಳೂರಾಗ ನೈಟ್ ಸಿಕ್ಕಾಪಟ್ಟೆ ಮಳೆ ಹೊಡೆದ್ಬಿಟ್ಟತೆ. ಸೊ ನೀವು ಯಾವ ಊರಿಂದ ವಿಡಿಯೋ ನೋಡ್ತೀರಿ, ನಿಮ್ಮೂರಲ್ಲಿ ನೈಟ್ ಮಳೆ ಬಂದಿತ್ತಾ ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಎಲ್ಲ ಊರಲ್ಲೂ ಸಿಕ್ಕಾಪಟ್ಟೆ ಮಳೆ ಬರ್ತಿದೆಯಂತೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಮ್ಮ ತುಂಗಭದ್ರಾ ಡ್ಯಾಮ್ನ ಹತ್ತೊಂಬತ್ತನೇ ಗೇಟ್ನ ರಿಪೇರಿ ಸಕ್ಸಸ್ಫುಲ್ಲಾಗಿ ಆಗಿದೆ. ತುಂಬ ಖುಷಿ ಆಯಿತು ಕೇಳಿ. ವಿಡಿಯೋಗಳೆಲ್ಲ ನೋಡಿದೆ, ಭಾಳ ಇಷ್ಟ ಆಯಿತು ನನಗೆ. ಯಾಕಂದರೆ ಅದರದ್ದು ಓವರ್ಫ್ಲೋ ಜಾಸ್ತಿ ಆಗ್ತಾಯಿತ್ತು. ಸೊ ನಿಜವಾಗ್ಲೂ ಆ ಇಡೀ ಟೀಮ್ಗೆ ಹ್ಯಾಟ್ಸ್ ಆಫ್. ಆದಷ್ಟು ಬೇಗ ಕಡಿಮೆ ಸಮಯದಲ್ಲಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ದಾರೆ. ಸೊ ಅದಕ್ಕೆ ಯಾರ್ಯಾರು ಅಧಿಕಾರಿಗಳಿದ್ದಾರೆ, ಯಾರ್ಯಾರು ಇಂಜಿನಿಯರ್ಸ್ ಇದ್ದಾರೆ, ಅವರಿಗೆಲ್ಲ ನಮ್ಮ ಕಡೆಯಿಂದ ಒಂದು ಬಿಗ್ ಸಲ್ಯೂಟ್. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗಮನ ಅನೌನ್ಸ್ಮೆಂಟ್ ಎಲ್ಲ ಮಾಡ್ತಿದ್ರು. ಚೆನ್ನಾಗಿರುತ್ತೆ ಟ್ರೈನ್ ಅಲ್ಲಿಂದ ಬರೋದೊಂದು ಶಾರ್ಟ್ ಯಾವಾಗಲೂ ತೆಗಿತಿರ್ತೀನಿ, ಹಾಕಿರಲಿಲ್ಲ, ಈಗ ಒಂದು ಹಾಕ್ತೀನಿ ನೋಡ್ರಿ, ಭಾಳ ಚೆನ್ನಾಗಿರುತ್ತೆ. ಟಡಾ
ಮಲಗಿದ್ದೇನಮ್ಮ?
ನಾ ಹೇಳಿದ ಶ್ವೇತ ಜೊತೆ ವಿಶೇಷ ವ್ಯಕ್ತಿ ಬರಕತ್ತಾರಂತ ಇಲ್ಲಿ. ಇದೇ ವಿಶೇಷ ವ್ಯಕ್ತಿ. ಎಷ್ಟೆಲ್ಲ ನೋಡ್ರಿ ಹೆಂಗೈತೆ.
ಎಣ್ಣೆ ಹಚ್ತಾರೆ ಬೇಡ.
ಪ್ರಯಾಣ ಚೆನ್ನಾಗಾಯ್ತಾ?
ಓಕೆ ಓಕೆ, ನಿದ್ದೆ ಆಗಿಲ್ಲ.
ಹ್ಞೂ, ಫುಲ್ ಡೇ ಮಾಡೋದೆ ಅದೇ ಅಲ್ಲ ಮಾಡಿದ್ ನೀನು ಹೊಸಪೇಟೆಗೆ ಅದೇ ಮಾಡಿದ್ದಾನೆ.
ಕೆಲಸ ಮಾಡಿನಪ್ಪ, ಏನು ಸುಮ್ಮನೆ ಬರ್ತದ ಇದೆಲ್ಲ?
ಏನಿದು?
ಏ ನಡಿ ನೋಡಿ ನಡಿ.
ಏನು ಏನು
ಹಿಟ್ಟುಗಳು
ನೀನೇ ಕುಂದು ಕುಟ್ಟು ಪುಡಿ ಮಾಡಿ ಏನ
ಒಣಗ್ಸೋದಂತ ನಾನೇನಾ?
ಕುಂದು ಒಣಗಿಸಿ ಹಿಂಗೆ ಅನ್ಕ ಅಂತ ಒಣಗಿಸಿ.
ಹ್ಞೂ, ಮತ್ತೆ ಮಳೆ ಬರ್ತಿರ್ತಿತ್ತು, ಏನು ಗೊತ್ತು?
ಆಯ್ತು ನಡಿ,
ಹೆಣ್ಮಕ್ಳ ಕಷ್ಟ ಹೆಣ್ಮಕ್ಳಿಗೆ ಗೊತ್ತು.
ಹೆಣ್ಮಕ್ಳೇ ಕಮೆಂಟ್ ಮಾಡಿ
ಮಾಡ್ತಾರೆ.
ನಡಿ.
ಏನಾಗತ್ತಿಲ್ಲ?
ನಾನು ಚಂದ ಇದೀನಿ ಅದಕ್ಕೆ.
ಹೋಗಲ್ಲ ಟ್ರೈನ್ ಇಲ್ಲ.
ಇಲ್ಲ ಹೋಗಲ್ಲ ಆಂಟಿ, ನೈಟಲ್ಲಿ ಇಲ್ಲೇ ಐತಿ ನೋಡಿ. ನೈಟಲ್ಲಿ ಇಲ್ಲೇ ಬಿಟ್ರೆ ನೀರು ನೋಡಿ ಇಲ್ಲಿ ಟ್ರೈನ್. ಹಾಂ ಹಾಂ ಇಲ್ಲ ಇಲ್ಲಿ ಈ ಕಡೆ ಸಿಟಿ.
ಮಳೆ ಬಂದ? So nice.
ಯಪ್ಪ
ಹಾಕ್ಬಿಡ್ರಿಪ್ಪ. ಅಯ್ಯ, ವಿಡಿಯೋ ಮಾಡ್ಕೊಂಡಿದ್ದೆ ಮಾಡ್ಕೊಂಡಿದ್ದೆ. ಆರಾಮಿದ್ದೆ ಹೇಳು.
ನೀನು ತೆಳ್ಳಗಾಗಿರ್ತ ಅನ್ಕೊಂಡಿದ್ನಲ್ಲೇ ಸೊರಗಿ.
ನಾನಕ್ಕೆ ಸೊರಗ್ಬೇಕು?
ಮತ್ತೆ ನಾನು ಯಾಕೆ ಸೊರಗಬೇಕು?
ಸೊರಗಿ ಏನಂತ ಕೇಳಿಲ್ಲ, ಚೆನ್ನಾಗಿದ್ಯಾ ಅಂತ ಕೇಳಿದ್ದೆ.
ಅಲ್ಲ, ನಾನು ಸೊರಗಿ ಅಂತಾನೆ ಕೇಳ್ತಿರೋದು.
ಬಿಂದಾಸ್ ಆಗಿದ್ದೆ ಅಂತ.
ಬಿಂದಾಸ್ ಆಗಿದ್ಯಾ ಅಂತ ಕೇಳ್ತೀನಿ.
ಏ ದೊಡ್ಡ ಲಕ್ಕಿತ ಬಿಡು.
ಹ್ಞೂ, ಇರ್ತೀವಿ ಬಿಡು.
ಇನ್ನೇನು ಚಿಂತೆ, ಸೆಟ್ಟಿ ಮನೆಗೆ ಹೋಗೋದೈತೆ, ಉಣೋದೈತೆ.
ಹ್ಞೂ ಹೌದು ಪಾಪ.
Welcome to
ಹೇಳು.
ಬೆಂಗಳೂರು ಅಮ್ಮ.
ಹ್ಞೂ
welcome to Bengaluru ಮಾ. Welcome to ನಮ್ಮ ಮನೆ ಮಾ.
ತುಂಬ ಸರ್ಪ್ರೈಸ್ಗಳು ವೈಟಿಂಗ್.
ಓಕೆ ಮ್ಯಾಮ್. ಅಯ್ಯೋ ನಿಮ್ಮ ಬೆಂಗಳೂರು ಅಪ್ಪ.
ನೋಡಿ ಜಾಗನೇ ಆಗ್ಲಾರ್ದಂಗೆ.
ತಳ ಅಂದ್ರೆ ಘಟ ಮಾಡಿಸ್ಬೇಕು.
ಹಾಂ ಎಷ್ಟು ಚಿಕ್ಕದೈತೆ ಬರೇ.
ಹಾಯ್ ಬೆಂಗಳೂರು.
ನಮ್ಮ ಮನೆ ನನಗೆ welcome.
ಹಾಂ ಏನಂದ್ರೆ ನಿಮ್ಮನೆ ನೀನು welcome ಮಾಡ್ತೀನಿ.
ಹಾಂ, ನಮ್ಮನ್ನು welcome.
ಅದೇ welcome ಮಾಡೋದು ಇಬ್ಬರಿಗೂ.
ನಮ್ಮ ಮನೆ ನಮಗೆ
ರಮಿ
ನಮ್ಮ ಭಾಳ ಬಿಟ್ಟೈತಿದು.
ನೀ ಊಟ ಇಲ್ಲ ಅದಕ್ಕೆ.
ಇದು ಮಸ್ತ್ ಐತಲ್ಲ?
ಹ್ಞೂ, ಇದ್ಯಾಕೆ ಹಿಂಗಾಗೈತೆ?
ಊಟ ಊಟ ಹಾಕಿಲ್ಲ.
ಏನಪ್ಪ
ಓ ನಮ್ಮ ಸಮಥಿಂಗ್ is fishy.
ಹೌದು, ಅದು ನೋಡೋಲ್ಲ ಅನ್ಸಿತ್ತು ನನಗೆ.
ಇಲ್ಲ, ಇದು ಮಾಡಬೇಕು ರಿಪೋರ್ಟ್.
ಮಾಡು ಮಾಡು.
ಯಾಕೆ ನಗ್ತಿದ್ದೀನಿ ನೀನು?
ಯಾಕೆ ನಗ್ತಾ ನಾನು?
ಓಕೆ ನಿಮ್ಮ ಹೆಂಗೈತೆ ಮನೆ?
ಸೂಪರ್ ಐತಿ. ಹೊಟ್ಟೆ ಹಂಗೈತಿ.
ನಮ್ಮ ಅಜ್ಜಿ ಡೈಲಾಗ್ ಇದು, ಫೇಮಸ್ ಡೈಲಾಗ್ ನಮ್ಮ ಮನ್ಯಾಗ.
ಹ್ಞೂ ಬಾ ಇಲ್ಲಿ ಕಡೆ.
ತಿಂಗಳ ಎಪ್ಪತ್ತು.
ಏನು?
ಏನಿಲ್ಲಲೇ, ಸುಮ್ಮನೆ ಅಂದ್ರೆ ನೀವು ವಾಕ್ ಮಾಡು ಅಂತ ಹೇಳಿ.
ಅಲ್ಲಿ ಏನು ಸರ್ಪ್ರೈಸ್ ಅಂದೆ ಏನು?
ನೋಡಿ ಏನು ಏನು ಅನ್ನಿಸ್ತಿಲ್ಲ, ಏನು ಕ್ಲೀನಿಂಗ್ ಗೀನಿಂಗ್ ಇಲ್ಲ.
ಹಾಂ,
ನೋಡ್ಬೇಕಾದ್ರೆ ಏನು ಅನ್ನಿಸ್ತಿಲ್ಲ ಏನು ಅಂದೆ.
ಏನೆಲ್ಲ ಕ್ಲೀನ್ ಮಾಡಿಟ್ಟಿ ಅಂತ ಅನಿಸ್ತದೆ.
ಹ್ಞೂ ಮತ್ತೆ ಅದೇ ಸರ್ಪ್ರೈಸ್.
ಇಲ್ಲ, ಬೇರೆ ಏನೋ ನಡ್ತದೆ.
ಇಲ್ಲ ಅದೇ ಸರ್ಪ್ರೈಸ್, ಏನಿಲ್ಲ, ಇನ್ನೇನು ಮಾಡಲ್ಲ.
ನಾನು ಹೋಗ್ಬೇಕಾದ್ರೆ ಕ್ಲೀನ್ ಮಾಡಿ ಇಟ್ಟೋಗೀನಿ.
ಹೌದಾ, ಸರಿ ಓಕೆ ಓಕೆ ಆಯ್ತು.
ಹಾಂ, ಮತ್ತೆ ಏನು ಏನು ಸರ್ಪ್ರೈಸ್
ಅದೇ ಏನಿಲ್ಲ,
ನೋಡ್ದ? ಹಣ್ಣೇ ತಿಂದಿಲ್ಲ.
ಹಾಂ ಒಂದು ಅದೊಂದು ತಿಂದಿಲ್ಲ ಅಷ್ಟೆ.
ವಲ್ಲಪ್ಪ ಯಪ್ಪ ನಾನು.
ಅಣ್ಣ ಚಿಗುರಿ ಬಂದು ನೋಡಲ್ಲ, ಅಲ್ಲ ಒಂದು ಮುಂದಕ್ಕೆ ತುದಿ ನೋಡಲ್ಲ ಹೆಂಗೆ ಚಂದ ಅಂತೆ.
ಹಾಂ, ಇದನ್ನು ಗಿಡ ಬಿಟ್ಟು ನಿನ್ನೆ ಬಿಟ್ಟು ಹೋಗ್ಬಾರ್ದು ಅಂತ ಗೊತ್ತಾಯ್ತು ನನಗೆ.
ಹಾಂ ಜಾಣೆ, ಅದು ಗೊತ್ತಾಗ್ಬೇಕಂತಾನೆ ಹಿಂಗೆ ಮಾಡಿದ್ದು ನಾವು.
ಓ ನಮ್ಮ ನೀನು ಬಾ ಬುಟ್ಟಿಯನ್ನು.
ಹಿಟ್ಟು ತರ ಇರ್ತೈತಿ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು.
ಹ್ಞೂ
ಇದು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಲ್ಲ ಹೋಗಿ ಇಷ್ಟೇ ಉಳ್ದೈತಿ.
ಹ್ಞೂ
ಏನು
ಮನಿ ಪ್ಲ್ಯಾಂಟು.
ಬೈಟು ಕಾಫಿಯ ಫೇವ್ರೇಟ್ ದೋಸೆ.
ಇವೆಲ್ಲ ಬರ್ತಾವ ನೋಡು.
ಎಲ್ಲೆಲ್ಲ ಬಿಡ್ರಿ, ಬರಲ್ಲ.
ರೇಷನ್.
ಸೊ ಎಸ್, ಹಾಯ್ ಎಲ್ರಿಗೂ, ಗುಡ್ ಈವ್ನಿಂಗ್. ಸೊ ಬೆಳಗ್ಗೆ ಮಾತಾಡೋಕ್ಕಾಗಿರಲಿಲ್ಲ, ಟಯರ್ಡ್ ಆಗಿದ್ದೆ,
ಬೆಳಗಿಂದ ಫುಲ್ ನಿದ್ದೆ ಮಾಡ್ಬಿಟ್ಟಾಳ, ಫುಲ್ ಟ್ರೈನ್ ನಿದ್ದೆ ಆಗಿಲ್ಲಂತೆ, ಫುಲ್ ಗಲಾಟೆ.
ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಹ್ಞೂ ಸೊ ಈಗ ಎದ್ದು ಫ್ರೆಶಪ್ ಆಗಿ ಮತ್ತೆ ಟೀ ಕುಡ್ಕಂತ ಮಾತಾಡ್ತಿದ್ದೀವಿ. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.